Welcome to Yashugowda YouTube channel. ನಾನು ಇವತ್ತು ಮಾಡ್ತಾ ಇರೋ video ಬಂದ್ಬಿಟ್ಟು om Shakti ಮಾಲೆ ಹೋಗೋರ್ಗೆ ಮಾಲೆ ಹಾಕೊಂಡು ಹೋಗೋರ್ಗೆ ಯಾವ್ಯಾವ ರೀತಿ ಸಿದ್ಧತೆ ಮಾಡ್ಕೋಬೇಕು, ಏನೇನು ನಿಯಮಗಳನ್ನ ಪಾಲಿಸ್ಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನಾನು ಏನಕ್ಕೆ ತಿಳಿಸ್ಕೊಡ್ತಾ ಇದ್ದೀನಿ ಅಂತಂದ್ರೆ, ಇದು ಡೌಟ್ ಎಷ್ಟೋ ಜನಕ್ಕೆ ಇದ್ದೇ ಇರುತ್ತೆ. ಏನ್ ಮಾಡ್ಬೇಕು, ಹಂಗ್ ಮಾಡ್ಬೇಕಾ, ಹೆಂಗ್ ಹೋಗ್ಬೇಕು, ಏನ್ ಮಾಡ್ಬೇಕು ಅಂತ ಕೇಳ್ತಾನೆ ಇರ್ತಾರೆ. ಯಾವ ತರ ಇರ್ಬೇಕು, ಏನ್ ತರ ಮನಿಕೋಬೇಕು, ಹೆಂಗ್ತಿ ಊಟ ಮಾಡ್ಬೇಕು, ಎಲ್ಲ ತಿಳಿಸ್ತಾ ಇರ್ತಾರೆ, ಕೇಳ್ತಾನೆ ಇರ್ತಾರೆ. ಡೌಟ್ಸ್ಗಳು ತುಂಬಾ ಇದೆ ಎಲ್ಲಾರ್ಗೂನು. ಅದನ್ನ ನನ್ಗೂ ಆ ಡೌಟ್ಸ್ ಸ್ಟಾರ್ಟಿಂಗ್ ಹೋಗ್ಬೇಕಾದ್ರೆ ತುಂಬಾ ಡೌಟ್ಸ್ಗಳಿತ್ತು. ಅದನ್ನೆಲ್ಲ ನಾನು ಅವ್ರನ್ನ ಕೇಳೋದು, ಅವ್ರ ಏನ್ ಹೇಳ್ತಾರೆ ಅದನ್ನ ಕೇಳೋದು, ಇವ್ರೇನ್ ಹೇಳ್ತಾರೆ ಅದನ್ನ ಕೇಳೋದು, ಹಿಂಗೆ ಮಾಡ್ಕೊಂಡ್ ಮಾಡ್ಕೊಂಡ್ ಈಗ ಅಷ್ಟೇ ಎಷ್ಟೋ ಸ್ವಲ್ಪ ತಿಳ್ಕೊಂಡಿದೀನಿ. ಆ ತಿಳ್ಕೊಂಡಿರೋದನ್ನ ನಿಮ್ಗೆ ಹೇಳ್ಬೇಕು ಅನ್ನೋದನ್ನ ಅನ್ಕೋತಾ ಇದ್ದೀನಿ ನಾನು. ನನ್ನ ಮೊದಲನೇದಾಗಿ ನೀವು ಈ ಮಾಲೆ ಹಾಕೊಂತೀವಿ ಅಂತ ಡಿಸೈಡ್ ಆದಾಗ ಇಂಥ ದಿನ ಹೋಗ್ತೀವಿ ಅಂತ ಅಂದ್ಮೇಲೆ ನೀವ್ ಯಾವತ್ತು ಹಾಕೊಂತೀರ ಮಾಲೆನ, ಅದ್ರ ಹಿಂದಿನ ದಿನ ಒನ್ ಡೇ ಇಲ್ಲ 2 ಡೇಸ್ ಹಿಂದೆ ಮಟನ್ ನಾನ್ ವೆಜ್ ತಿನ್ಬಾರ್ದು. ನಾನ್ ವೆಜ್ ಅವಾಯ್ಡ್ ಮಾಡ್ಬಿಡಿ, ತಿನ್ಲೇಬಾರ್ದು. ಅದಾದ್ಮೇಲೆ ಅದ್ರ ಹಿಂದಿನ ದಿನ ನೀವು ನಾಳೆ ಮಾಲೆ ಹಾಕೊಂತೀವಿ ಅಂತಂದ್ರೆ ಇವತ್ತು ಬಂದ್ಬಿಟ್ಟು ನೀವು ಮನೆಯೆಲ್ಲ ಶುದ್ಧ ಮಾಡ್ಕೋಬೇಕು, ಕ್ಲೀನ್ ಮಾಡ್ಬೇಕು. ಮನೆ ಕ್ಲೀನ್ ಮಾಡೋದು ಅಂತಂದ್ರೆ ಮಾಮೂಲಿ ಅರ್ಶಿನ ಕಂಜಲ ಹಾಕೊಂಡು ಮನೆ ನೀಟಾಗಿ ಶುದ್ಧ ಮಾಡ್ಕೊಳ್ಳಿ. ಗುರ್ಸು ಒರ್ಸ್ಕೊಂಡು ಅಡ್ಗೆ ಮನೆ ಎಲ್ಲ ನೀಟ್ ಮಾಡ್ಕೊಳ್ಳಿ, ಕ್ಲೀನಾಗಿರ್ಬೇಕು. ಮಾಲೆ ಹಾಕೊಂತೀವಿ, ಮಾಲೆ ಹಾಕೊಂಡ್ರೆ ನಾವು ಅಮ್ಮ ಇದ್ದಂಗೆ. ಅಮ್ಮ ಮನೇಲಿ ಬಂದಿರ್ತಾಳೆ ಅಂತಂದ್ರೆ ಅಮ್ಮಂಗ್ ಮನೆ ಎಷ್ಟ್ ಶುದ್ಧವಾಗಿರ್ಬೇಕೋ ಅಷ್ಟು ಒಳ್ಳೇದಲ್ವಾ. ನಾವ್ ಅಷ್ಟ್ ಶುದ್ಧವಾಗಿರೋದ್ ಬೆಟರು, ಅಷ್ಟ್ ಮನೆ ಶುದ್ಧವಾಗಿ ಇಟ್ಕೊಳ್ಳೋದ್ ಬೆಟರು. ಅದ್ರಿಂದಾಗಿ ಮನೆ ನೀಟಾಗಿ ಮಾಡ್ಕೊಳ್ಳಿ. ಮನೆ ನೀಟ್ ಮಾಡ್ಕೊಂಡಾದ್ಮೇಲೆ ಅದ್ರ ಹಿಂದಿನ ದಿನಾನೇ ಬಂದ್ಬಿಟ್ಟು ನೀವು ಮಾಲೆ ಹಾಕೊಳ್ಳೋದಕ್ಕೆ ಏನ್ ಬಟ್ಟೆಗಳು ಯೂಸ್ ಮಾಡ್ತೀರಾ ನೋಡಿ, ಆ ಬಟ್ಟೆಗಳೆಲ್ಲ ನೀಟಾಗಿ ಒಂದ್ ಸ್ವಲ್ಪ ಅರ್ಶಿನ ಹಾಕೊಂಡು ವಾಶ್ ಮಾಡ್ಕೊಂಬಿಡಿ. ವಾಶ್ ಮಾಡಿ ನೀಟಾಗಿ ಒಣಗಿಸ್ಕೊಂಡು ಇಕ್ಕೊಂಬಿಡಿ ಅದ್ರ ಹಿಂದಿನ ದಿನಾನೇ. ಮತ್ತೆ ಪೂಜೆ ಸಾಮಾನು, ಮನೆ ಪೂಜೆ, ದೇವ್ರ ಮನೆ ಎಲ್ಲ ಶುದ್ಧ ಮಾಡ್ಕೊಳ್ಳಿ. ದೇವ್ರ ಮನೆ ಎಲ್ಲ ಶುದ್ಧ ಮಾಡಿಕೊಂಡು ಮಾಲೆ ಹಾಕೊಳಕ್ ಹೋಗಕ್ಕೂ ಮುಂಚೆ ನೀವು ದೇವ್ರ ಮನೇಲಿ ದೀಪ ಎಲ್ಲ ಹಚ್ಚಿ ಪೂಜೆ ಮಾಡಿ ಹೋಗಿ ಮಾಲೆ ಹಾಕ್ಸ್ಕೊಂಬನ್ನಿ. ಮಾಲೆ ಹಾಕಿಸ್ಕೊಳಕ್ಕೂ ಮುಂಚೆ ಮೇಯ್ನ್ ಆಗಿ ನಾನು ನಡ್ಸ್ಕೊಂಡ್ ಬಂದಂಗೆ ತಂದೆ ತಾಯಿ ಆಶೀರ್ವಾದ ತಗೊಳ್ಳಿ. ಹಿರಿಯರ ಆಶೀರ್ವಾದ ತುಂಬಾ ಮುಖ್ಯ. ಮಾಲೆ ಹಾಕಿಸ್ಕೊಳಕ್ಕೂ ಮುಂಚೆ ಅವ್ರ ಆಶೀರ್ವಾದ ತಗೊಂಡು ದೇವಸ್ಥಾನಕ್ಕೆ ಹೋಗಿ ಮಾಲೆ ಹಾಕಿಸ್ಕೊಳ್ಳಿ. ಮಾಲೆ ಹಾಕ್ಸ್ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಪೂಜೆ ಸಾಮಾನು ತಗೊಂಡೋಗೋದನ್ನ ಮರಿಬೇಡಿ. ಹೋಗಿ ಪೂಜೆ ಮಾಡಿಸಿ ಫಸ್ಟು. ಮತ್ತೆ ಮಾಲೆ ಹಾಕಿಸ್ಕೊಂಡು ಒಂದ್ ನಿಂಬೆಹಣ್ಣು ಇಟ್ಕೊಂಡೋಗಿ, ಒಂದ್ ನಿಂಬೆಹಣ್ಣ ತಗೊಂಡೋಗಿ ಅಮ್ಮನ ಹತ್ರ ಇಟ್ಟು ಪೂಜೆ ಮಾಡ್ಕೊಡ್ತಾರೆ. ಅದು ಯಾವಾಗ್ಲೂ ನೀವು ಮಾಲೆ ಹೋಗಿ ಬರೋವರ್ಗುನು ನಿಮ್ ಕೈಲೇ ಇರ್ಬೇಕು ಅದ್ ನಿಂಬೆಹಣ್ಣು. ಅದು ಒಂದ್ ದೃಷ್ಟಿ ಇದ್ರ ತರ ಏನೂ ಆಗಲ್ಲ ಅನ್ನೋದಕ್ಕೆ ಅಮ್ಮನ್ ಶಕ್ತಿ ಇದ್ದಂಗೆ ನಮ್ಗೆ.
ಆ ನಿಂಬೆಹಣ್ಣ ನಿಮ್ಮ ಹತ್ರನೇ ಇಟ್ಕೊಳ್ಳಿ. ಅದೊಂದು ನಿಂಬೆಹಣ್ಣು ಇಟ್ಕೊಂಡು ಹೋಗಿ ಮಾಲೆ ಹಾಕಿಸ್ಕೊಂಡು ಶುದ್ಧವಾಗಿ ಬನ್ನಿ. ಮತ್ತೆ ಮಾಲೆ ಹಾಕಿಸ್ಕೊಂಡ್ ಬರ್ತೀರಾ, ಮಾಲೆ ಹಾಕಿಸ್ಕೊಂಡ್ ಬಂದ್ಮೇಲೆ ಮನೇಲಿ ನೀಟಾಗಿ ಶುದ್ಧವಾಗಿ ಮಾಡಿರೋ ಅಡ್ಗೆ ಊಟ ಮಾಡ್ಬೇಕು. ನಾವು ಅದ್ ತಿನ್ನಂಗಿಲ್ವ ಇದ್ ತಿನ್ನಂಗಿಲ್ವ ಏನು ಅಂತ ನಿಯಮ ಏನು ಇಲ್ಲ. ಮಾಡೋದನ್ನ ಶುದ್ಧವಾಗಿ ಮಾಡ್ಬೇಕು. ಸ್ನಾನ ಗೀನ ಮಡಿ ಮಟ್ಟ ಮಾಡ್ಕೊಂಡು ಊಟ ಮಾಡಿ ಅಷ್ಟೇ. ಅದು ಅಷ್ಟೇ ಮೇಯ್ನ್ ಲೆಕ್ಕ. ಮತ್ತೆ ಅವ್ರಿಗೆ ಬಾಕ್ಸ್ ಹಾಕ್ಬೇಕು ಇವ್ರಿಗೆ ಬಾಕ್ಸ್ ಬೇಕು ಹಾಕ್ಬೇಕು ಅನ್ನೋದಿದ್ರೆ ಫಸ್ಟ್ ನಿಮ್ಗೆ ಅಂತ ಎತ್ತಿಟ್ಕೊಂಬಿಡಿ, ಆಮೇಲೆ ನಂತರ ಹಾಕ್ಸಿ. ಎಂಜಲ್ ಪಂಜಲ್ ತಿನ್ಬೇಡಿ. ನಿಮ್ಮ ಮಕ್ಳು ಎಂಜಲ್ ತಿನ್ನೋದು, ನಿಮ್ಮ ಎಂಜಲ್ ಅವ್ರು ತಿನ್ನೋದು ಆ ಥರ ಮಾಡಬೇಡಿ. ಶುದ್ಧವಾಗಿ ಎಲೆಲಿ ಊಟ ಮಾಡೋದು ಬೆಟರ್. ತಟ್ಟೆ ಗಿಟ್ಟೆ ಯೂಸ್ ಮಾಡಬೇಡಿ, ಎಲೆ ಊಟ ಮಾಡಿ. ಬಾಳೆ ಎಲೆಲಿ ತಿಂದ್ರೆ ಒಳ್ಳೇದು. ಬಾಳೆ ಎಲೆ ಸಿಕ್ಕಿಲ್ಲ ಅಂದ್ರೆ ಈಗ ಅಂಗಡಿಲೆಲ್ಲ ಇಸ್ತ್ರಿ ಎಲೆ ಈ ಥರ ಸಿಕ್ಕೇ ಸಿಗುತ್ತೆ, ಅದನ್ನ ತಂದಿಟ್ಕೊಳ್ಳಿ, ಅದರಲ್ಲೇ ಊಟ ಮಾಡಿ ಶುದ್ಧವಾಗಿ. ಎರಡೇ ಟೈಮ್ ಊಟ ಮಾಡಿ, ಒನ್ ಟೈಮ್ ಊಟ ಸ್ಕಿಪ್ ಮಾಡಿ. ಒನ್ ಟೈಮ್ ಊಟ ಸ್ಕಿಪ್ ಮಾಡಿಕೊಂಡು ಮತ್ತೆ ಎರಡು ಟೈಮ್ ಮಾತ್ರ ಊಟ ಮಾಡ್ಕೊಳ್ಳಿ. ಮನೆಕೊಳ್ಳೋ ವಿಷಯಕ್ಕೆ ನೀಟಾಗಿ ದೇವ್ರ ಮನೆ ಅಂತ ದೇವ್ರ ಮನೆ ಹತ್ರನೇ ಜಾಗ ಇತ್ತು ಅಂದ್ರೆ ಎಲ್ಲಾನ ಸರಿ ಇಲ್ತ ನಿಮ್ಮ ಮನೇಲಿ ಯಾವ ಥರ ಜಾಗ ಸಿಗುತ್ತೋ ಅಲ್ಲಿ. ಆದ್ರೆ ಚಾಪೆ ದಿಂಬು ಇದೆಲ್ಲ ಏನು ಹಾಕೊಳಂಗಿಲ್ಲ. ಕೆಂಪು ಬಟ್ಟೆಲಿ ಕೆಂಪು ಬಟ್ಟೆ ಹಾಸ್ಕೊಂಡು ನಿಮ್ಗೆ ಉಚ್ಕೊಳಕ್ಕೂ ಬೇಕು ಅಂದ್ರೆ ಬೇಕಾದ್ರೆ ಕೆಂಪು ಬಟ್ಟೆ ಕೆಂಪು ಸೀರೆ ಇದ್ರೆ ಹಾಕೊಂಡು ಅದನ್ನೇ ಇಟ್ಕೊಳ್ಳಿ, ಅದನ್ನೇ ಉಚ್ಕೊಳ್ಳಿ, ಹಂಗೆ ಮನಿಕೋಬೇಕಷ್ಟೇನೆ. ಬೇರೆ ಇನ್ಯಾವ್ದು ಮಟ್ಟೆ ಹೇಳ್ಬೇಕಂತಂದ್ರೆ ನಾನು ಅಷ್ಟೇ ನಿಯಮ ಅಂತೀನಿ. ಎಲ್ಲ ಆ ಕೆಲಸ ಮಾಡಬಾರ್ದು ಈ ಕೆಲಸ ಮಾಡಬಾರ್ದು ಯಾವುದೂ ಇಲ್ಲ, ಎಲ್ಲ ಮಾಡ್ಕೋಬೋದು. ಆದ್ರೆ ಎರಡು ಟೈಮ್ ಸ್ನಾನ ಮಾಡಿ, ಎರಡು ಟೈಮು ದೇವಸ್ಥಾನಕ್ಕೆ ಹೋಗಕ್ಕಾಗಿಲ್ಲ ಅಂದ್ರೆ ಅಟ್ಲೀಸ್ಟ್ ಒನ್ ಟೈಮ್ ಹೋಗಿ ದೇವಸ್ಥಾನಕ್ಕೆ ಹೋಗಿ ಕೈ ಮುಕ್ಕೊಂಬರೋದ್ ನೋಡಿ. ಹಂಗ್ ಕೈ ಮುಕ್ಕೊಂಬರೋದ್ ನೋಡಿ. ಇನ್ನೂ ನಾವು ಒಬ್ಬೊಬ್ರೇ ಇರ್ತೀವಿ, ಹಂಗೂ ಆಗಲ್ಲ, ನನ್ಗೆ ದೇವಸ್ಥಾನಕ್ಕೆ ಹೊರಗಡೆ ಹೋಗ್ ಬರಕ್ ಆಗಲ್ಲ, ನಮ್ಮ ಮನೆ ಹತ್ರ ಹೆಣ್ದೇವ್ರು ಇಲ್ಲೆಲ್ಲೂ ಹೋಗಕ್ ಆಗಲ್ಲ ಅನ್ನೋದಿತ್ತು ಅಂದ್ರೆ ಅಟ್ಲೀಸ್ಟ್ ಎರಡು ಟೈಮ್ ಮನೇಲಿ ಪೂಜೆ ಮಾಡಿರ್ತೀರಾ, ಒಂದ್ 10 ನಿಮಿಷ ಕಾಲ್ ಗಂಟೆ ಕೂತ್ಕೊಂಡ್ ಧ್ಯಾನ ಮಾಡಿ. om Shakti ಅಮ್ಮನವ್ರನ್ನ ಮೂಲ ಮಂತ್ರಗಳಿದೆ, ಮೂಲ ಮಂತ್ರಗಳು ಹೇಳ್ಕೊಳ್ಳಿ, ತುಂಬಾ ಒಳ್ಳೇದು. ಭಜನೆಗಳು, ಹಾಡುಗಳು ಇವಾಗೇನ್ ಮೊಬೈಲ್ಗಳಲ್ಲಿ ತುಂಬಾ ಇದ್ದೇ ಇದೆ, ಅದನ್ನ ಕೇಳಿ ಸಮಾಧಾನವಾಗಿ ಧ್ಯಾನ ಮಾಡ್ಕೊಳ್ಳಿ ದೇವ್ರನ್ನ, ತುಂಬಾನೇ ಒಳ್ಳೇದಾಗುತ್ತೆ ಫ್ರೆಂಡ್ಸ್. ನಾನು ಇಷ್ಟನ್ನ ಹೇಳ್ತಾ ಇದ್ದೀನಿ. ಇಷ್ಟು ಅಟ್ಲೀಸ್ಟ್ ಮಾಲೆ ಹಾಕಿಸ್ಕೊಂಡ್ ಬರೋದು ಇಷ್ಟಕ್ ನಿಯಮ ಇದ್ರೆ ಸಾಕು ನಮ್ ಪ್ರಕಾರ. ಇದನ್ನೆಲ್ಲ ಮಾಡ್ಕೊಂಡು ನನ್ ಇನ್ನೇನಿಲ್ಲ. ಮಾಲೆ ಇರ್ಮುಡಿ ಹೋಗೋ ದಿನ, ಇರ್ಮುಡಿ ತಗೊಂಡು ಹೋಗೋ ದಿನದ್ದು video ಮಾಡ್ಬೇಕು ಅನ್ಕೊಂಡು ಮಾಡ್ತೀನಿ. ಎಲ್ಲೆಲ್ಲಿ ಹೋಗ್ತೀವಿ ಯಾವ ತರ ಏನು ಅನ್ನಂಗೆಲ್ಲ ನಾನು video ಮಾಡ್ತೀನಿ, ಟ್ರೈ ಮಾಡ್ತೀನಿ video ಮಾಡಕ್ಕೆ. ಏನೋ ಸಣ್ಣ ಪುಟ್ಟ ತಪ್ಪಿದ್ರೆ ಮಿಸ್ಟೇಕ್ ಇದ್ರೆ ಹೇಳಿ ಸರಿ ಮಾಡ್ಕೊಂತೀನಿ. ನಾನು ಹೇಳಿರೋದ್ರಲ್ಲಿ ಏನಾರ ತಪ್ಪಿದ್ರೆ ಹಿಂಗಿರ್ಬೇಕು ಹಂಗಿರ್ಬೇಕು ಏನೋ ಒಂದ್ ಹೇಳೋದಿದ್ರು ಹೇಳಿ, ಅದನ್ನ ನಾನು ತಿಳ್ಕೊಂತೀನಿ, ಮಾಡೋಣ. Thank you friends.